ಹಾಯ್ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಒಳ್ಳೆಯ ವಿಷಯ ಹೇಳುತ್ತೇನೆ. ಅದು ನಿಮಗೆ ಇಷ್ಟ ಆಗಬಹುದು ಎಂದು ನಾನು ಅಂದ್ಕೊಳ್ತೇನೆ. ಯಾಕಂದರೆ ಎಲ್ಲರ ಮನೆಯಲ್ಲೂ ಮಕ್ಕಳು ಇರುತ್ತಾರೆ. ಅವರು ಯಾವ ರೀತಿ ಇರುತ್ತಾರೆ ಎಂದು ಅವರವರ ತಂದೆ ತಾಯಿಗೆ ಗೊತ್ತಿರುತ್ತದೆ. ಆದರೆ ಅದರಲ್ಲಿ ಕೆಲವು ಮಕ್ಕಳು ಯಾರಿಗೂ ಹೆದರದೆ ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ಬೆಳೆಯುತ್ತಾರೆ. ಅದಕ್ಕೆ ನಿಜವಾಗಿ ಪ್ರೋತ್ಸಾಹ ಕೊಡುವುದು ಕೂಡ ನಾವೇ. ಯಾಕೆ ಅಂದರೆ ನೀನು ಯಾರಿಗೂ ಹೆದರಬೇಡ, ನೀನು ಹೀರೋ, ನೀನು ಡಾನ್ ಎಂದೆಲ್ಲ ಹೇಳಿ ಅವರನ್ನು ಹೊಗಳುತ್ತಿರುತ್ತೇವೆ. ಆದರೆ ಅದರಿಂದ ಏನಾಗುತ್ತದೆ? ಅವರು ಬೇರೆ ಮಕ್ಕಳಿಗೆ ಹೊಡೆದು ಹಾಕುತ್ತಾರೆ. ಮಕ್ಕಳು ಆಡುವುದು ಹೊಡೆಯುವುದು ತಪ್ಪಲ್ಲ, ಆದರೆ ಅದು ಮಿತಿ ಮೀರಿ ಹೋದರೆ ಅಥವಾ ಬೀಳಬಾರದ ಜಾಗಕ್ಕೆ ಪೆಟ್ಟು ಬಿದ್ದರೆ ಕಳಕೊಳ್ಳುವುದು ನಮ್ಮ ಮಕ್ಕಳನ್ನು ಮತ್ತು ಅವರ ಭವಿಷ್ಯ. ಇದು ಅವರನ್ನು ಎಲ್ಲೋ ಕೊಂಡು ಹೋಗಿ ನಿಲ್ಲಿಸುತ್ತದೆ. ಅದಕ್ಕೆ ನಾವು ಮಕ್ಕಳಿಗೆ ಯಾರೇ ಹೊಡೆದರೂ ಬೈದರೂ ಅವರನ್ನು ಹೆದರಿಸದೆ ಪ್ರೀತಿಯಿಂದ ಹೇಳಿಕೊಡಬೇಕು. ಅದೇನೆಂದರೆ, ಯಾರೇ ಹೊಡೆದರೂ ನೀನು ವಾಪಸ್ ಹೊಡೆಯಬೇಡ, ತಪ್ಪು ಯಾರದ್ದೇ ಆಗಿರಲಿ ಕ್ಷಮೆ ಕೇಳು, ಆವಾಗ ಜಗಳ ನಿಲ್ಲುತ್ತದೆ, ಅದು ಮುಂದುವರಿಯುವುದಿಲ್ಲ. ಇಲ್ಲ ಅಂದರೆ ನಾವು ಮಕ್ಕಳಿಗೆ ನಿನಗೆ ಯಾರೇ ಹೊಡೆದರೂ ನೀನು ಹೊಡೆ ಎಂದು ಹೇಳಿಕೊಡಬಾರದು. ಈ ಮಾತು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.